ನಮಸ್ಕಾರ ಸ್ನೇಹಿತರೆ, Shami Kannada vlogsಗೆ ಸ್ವಾಗತ. ನನ್ನ ಲಾಸ್ಟ್ ವೀಕ್ ವಿಡಿಯೋ ಆದಂಥ ಟೆನ್ ಇಂಟು ಟ್ವೆಂಟಿ ಫೈವ್ ಅಡಿ ಇರೋವಂಥ ಮನೆಯ ಒಂದು ಹೋಮ್ ಟೂರ್ಗೆ ನೀವೆಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರಿ, ತುಂಬ ಕಮೆಂಟ್ಸು ಮತ್ತು ಲೈಕ್ಸು ಕೂಡ ಕೊಟ್ಟಿದ್ರಿ. ಹಾಗಾಗಿ ಆ ವಿಡಿಯೋಗೆ ಕೆಲವೊಂದು ಕ್ವಶನ್ಸ್ಗಳನ್ನು ಕೂಡ ತುಂಬ ಜನ ಕೇಳಿದ್ರಿ. ಹಾಗಾಗಿ ಆ ಕ್ವಶನ್ಸ್ಗಳಿಗೆ ಉತ್ತರ ಕೊಡುವಂಥ ಪ್ರಯತ್ನನ ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ನಿಮ್ಮ ಕ್ವಶನ್ಸ್ಗಳು ಏನೇನಪ್ಪ ಇತ್ತು ಅಂತ ಹೇಳಿದ್ರೆ, ಸ್ಕ್ವೇರ್ ಫೀಟ್ ಎಷ್ಟಿದೆ ಅಂತ ಒಂದು ಪ್ರಶ್ನೆ ಇತ್ತು. ಹಾಗೆ ಮೇಯ್ನಾಗಿ ಬಜೆಟ್ ಎಷ್ಟಾಯಿತು ಅಂತ ಹೇಳಿ ಕ್ವೆಶನ್ ಇತ್ತು. ಹಾಗೆ ಯಾವ ಫೇಸಿಂಗ್ ಇದೆ ಅಂತ ಹೇಳಿನೂ ಕೂಡ ಒಂದು ಪ್ರಶ್ನೆ ಇತ್ತು. ಹಾಗೆ ಈ ಮನೆಯ ರೆಂಟ್ ಎಷ್ಟು ಅಂತಲೂ ಕೂಡ ಒಬ್ಬರು ಕ್ವಶನನ್ನು ಕೇಳಿದರು. ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಈ ವಿಡಿಯೋದಲ್ಲಿದೆ. ನಾನು ಮುಂಚೆನೇ ಹೇಳಿದಾಗೆ ಇದು ನಾವು ಟಾಪ್ ಫ್ಲೋರಲ್ಲಿ ಮಾಡಿರೋವಂಥ ಮನೆ ಆಗಿರುತ್ತೆ. ಇದನ್ನು ನಾವು ರೂಮ್ ಅಂತ ಫಸ್ಟೇ ಹೇಳಿದಾಗೆ ರೂಮ್ ಅಂತ ಪ್ಲ್ಯಾನ್ ಮಾಡಿ ಕೊನೆಗೆ ಸಿಂಗಲ್ ಬೆಡ್ರೂಮ್ನ ನಾವು ಇರೋದು ಏನು ಪಿಲ್ಲರ್ ಟು ಪಿಲ್ಲರ್ ರೈಸ್ ಮಾಡಿಕೊಂಡು ಮಾಡ್ಕೋಬೇಕು ಅಂತೇಳಿ ಜಾಸ್ತಿ ಎಕ್ಸ್ಟೆಂಡ್ ಮಾಡ್ದಿರಾ ಇದ್ದಷ್ಟು ಜಾಗದಲ್ಲೇ ಕಂಫರ್ಟಬಲ್ ಆಗೋ ಥರ ಮಾಡಿದ್ದೀವಿ. ಇದು ಆ್ಯಕ್ಚುಲಿ ಟೂ ಫಿಫ್ಟಿ ಸ್ಕ್ವೇರ್ ಫೀಟೇ ಬರೋದು. ಟೆನ್ ಇಂಟು ಟ್ವೆಂಟಿ ಫೈವ್ ಅಂದರೆ ಟೂ ಫಿಫ್ಟಿನೇ ಬರೋದು. ಆ ಪ್ರಶ್ನೆಗೆ ಉತ್ತರ ಸಿಕ್ತು ಅನ್ಕೋತೀನಿ. ನೆಕ್ಸ್ಟ್ ಬಂದು ಇದ್ರದ್ದು ಬಜೆಟ್ ಕೇಳಿದ್ರಿ. ಬಜೆಟ್ ಅಂತ ಅಂದರೆ ನಾವು ಟಾಪ್ ಫ್ಲೋರಲ್ಲಿ ಕಟ್ಟಿರೋದ್ರಿಂದ ನಮಗೆ ಕಡಿಮೆ ಬಜೆಟಲ್ಲೇ ಆಯಿತು ಆ ಟೈಮಲ್ಲಿ. ಹತ್ತತ್ರ ಒಂದು ಸೆವೆನ್ ಇಯರ್ಸ್ ಆಯಿತು ಈ ಮನೆನ ನಾವು ಕನ್ಸ್ಟ್ರಕ್ಷನ್ ಮಾಡಿ. ಹಾಗೆ ದೇವ್ರ ಮನೆಗೂ ಕೂಡ ಏನು ಮಾಡಿರಲಿಲ್ಲ. ನೆಕ್ಸ್ಟ್ ಇನ್ನು ನಮಗೆ ಫ್ಯೂಚರ್ ಯೂಸ್ ಆಗುತ್ತೆ ರೂಮ್ ಥರ ಅಂತ ಹೇಳಿ ನಾವು ದೇವ್ರ ಮನೆನ ಈ ರೀತಿ ಪ್ಲ್ಯಾನ್ ಮಾಡಿದ್ವಲ್ಲ, ಹಾಗಾಗಿ ಬಜೆಟ್ ಅಂತ ಹೇಳಿದ್ರೆ ಅಪ್ರಾಕ್ಸಿಮೇಟ್ ಆಗಿ ಹೇಳೋದಾದರೆ ಒಂದು ಐದು ಲಕ್ಷ ಏನೋ ಖರ್ಚಾಗಿದೆ ಆವತ್ತಿನ ದಿನಕ್ಕೆ. ಈ ಪಾಯ ಹಾಕಿ ಕಟ್ಟೋದಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಖರ್ಚಾಗತ್ತೆ. ಆದರೂ ಇವಾಗಿನ ರೇಟಿಗೆ ತಕ್ಕಂತೆ ಆದರೆ ಜಾಸ್ತಿನೇ ಆಗ್ಬೋ ಆಗುತ್ತೆ. ಟಾ ನಮ್ಮದು ಟಾಪ್ ಫ್ಲೋರಲ್ಲಿರೋದ್ರಿಂದ ಯಾವುದೇ ಪಾಯ ಎಲ್ಲ ಏನು ಇರಲ್ಲ ಅಲ್ಲ, ಪಿಲ್ಲರ್ ರೈಸ್ ಮಾಡ್ಕೊಂಡು ಮಾಡೋ ಅಂಥದ್ದಲ್ಲ. ಹಾಗಾಗಿ ಇಷ್ಟು ಐದು ಲಕ್ಷದವರೆಗೂ ಖರ್ಚಾಗಿತ್ತು. ಎರಡು ಕ್ವಶನ್ಗೆ ಉತ್ತರ ಸಿಕ್ತು. ನೆಕ್ಸ್ಟು ಈ ಮನೆ ಲೀಸಾ ರೆಂಟಾ ಅಂತ ಹೇಳಿ, ರೆಂಟ್ ಎಷ್ಟು ಅಂತ ಕೇಳಿದರೆ ಆ್ಯಕ್ಚುಲಿ ಇದು ರೆಂಟಿಗೆ ನಾವು ಕೊಟ್ಟಿಲ್ಲ. ನಾವು ನಾನು ಮುಂಚೆನೇ ನನ್ನ ನಮ್ಮ ಮನೆ ಹೋಮ್ ಟೂರಲ್ಲಿ ಹೇಳಿರೋ ಹಾಗೆ ನಾವು ಕನ್ಸ್ಟ್ರಕ್ಷನಿಗೆ ಲೋನೆಲ್ಲ ಮಾಡಿಕೊಂಡೆ ಮನೆ ಮನೇನ ಮಾಡಿರೋವಂಥದ್ದು. ಹಾಗಾಗಿ ಸ್ವಲ್ಪ ನಮ್ಗೆ ಆ ಟೈಮಲ್ಲಿ ಅಮೌಂಟಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತೇಳಿ ನಾವು ಲೀಸಿಗೆ ಈ ಮನೇನ ಕೊಟ್ಟಿರೋವಂಥದ್ದು. ಈ ಮನೆಯ ಲೀಸ್ ಅಮೌಂಟ್ ಬಂದು ನಾವು ಸ್ಟಾರ್ಟಿಂಗ್ ಕೊಟ್ಟಾಗ ಕಡಿಮೆ ಇತ್ತು, ಒಂದು ಟೂ ಟೂ ಆ್ಯಂಡ್ ಹಾಫ್ ಇತ್ತು ಅಂತ ಅನಿಸುತ್ತೆ. ಎರಡು ಲಕ್ಷದ ಐವತ್ತು ಸಾವಿರನೋ ಎಪ್ಪತ್ತೈದು ಸಾವಿರಕ್ಕೋ ಕೊಟ್ಟಿದ್ದು. ಈಗ ಹತ್ತತ್ರ ಮೂರು ಕಾಲು ಲಕ್ಷ ಏನೋ ಆಗಿದೆ. ಅವರು ಒಬ್ಬರೇ ಇದ್ದಾರೆ, ಚೇಂಜ್ ಮಾಡಿಲ್ಲ. ಹಾಗಾಗಿ ವರ್ಷ ಅದೇ ಟೂ ಇಯರ್ಸಿಗೆ ಒಂದು ಸರಿ ಅಗ್ರಿಮೆಂಟ್ ಆಗುತ್ತಲ್ಲ, ಹಾಗಾದ ಎಕ್ಸ್ಟೆಂಡ್ ಮಾಡ್ಕೋತಾ ಮಾಡ್ಕೋತಾ ಈಗ ಅಟ್ ಪ್ರೆಸೆಂಟ್ ಒಂದು ಮೂರು ಕಾಲಿಂದ ಮೂರುವರೆ ಲಕ್ಷ ಆಗಿದೆ. ಇನ್ನು ಈ ಪ್ರಶ್ನೆಗೂ ಉತ್ತರ ಸಿಕ್ತು ಅಂತ ಅಂದ್ಕೊತೀನಿ. ನೆಕ್ಸ್ಟು ಈ ಮೈ ಹಾಗೆ ಇದನ್ನು ಕ್ವೆಶನ್ಗೆ ಉತ್ತರ ಅಂದರೆ ರೆಂಟ್ ಅಂತ ಹೇಳಿದ್ರೆ, ರೆಂಟ್ ಅಂದರೆ ಒಂದು ಐದೂವರೆಯಿಂದ ಆರು ಸಾವಿರ ನಡೆಯುತ್ತೆ ನಮ್ಮಲ್ಲಿ. ತುಂಬ ಏನು ಎಂಟು ಹತ್ತೆಲ್ಲ ಹೋಗಲ್ಲ, ಒಂದು ಆರು ಸಾವಿರದವರೆಗೂ ಸಿಂಗಲ್ ಬೆಡ್ರೂಮ್ ರೆಂಟ್ ಇದೆ. ನೆಕ್ಸ್ಟ್ ಪ್ರಶ್ನೆ ಬಂದು ಈ ಮನೆಯ ಫೇಸಿಂಗ್ ಯಾವುದು ಅಂತ ಹೇಳಿ. ಈ ಮನೆ ಫೇಸಿಂಗ್ ಬಂದು ನಮ್ಮ ನನ್ನ ಮನೆ ಹೋಮ್ ಟೂರಲ್ಲಿ ನಿಮಗೆ ತೋರಿಸಿದ್ದೀನಿ. ಹಾಗೆ ನಮ್ಮ ಮನೆ ಹೋಮ್ ಟೂರ್ದು ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ವೀಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ನಮ್ಮ ಸೈಟ್ ಬಂದು ಸೂರ್ಯನ ಫೇಸಿಂಗ್ ಅಂದರೆ ಈಸ್ಟ್ ಫೇಸಿಂಗಲ್ಲೇ ಇರೋದು. ಹಾಗಾಗಿ ಈ ಮನೆ ಡೋರ್ನ ನಾವು ಈಸ್ಟ್ ಫೇಸಿಂಗಿಗೆ ಇಟ್ಟಿದ್ದೀವಿ. ಹಾಗಾಗಿ ಈ ಪ್ರಶ್ನೆಗೂ ಉತ್ತರ ಸಿಕ್ತು ಅಂತ ಭಾವಿಸ್ತೀನಿ. ಹಾಗೆ ಇನ್ನು ಒಂದು ಕಮೆಂಟ್ಸ್ಗಳು ಏನೇನಪ್ಪ ಬಂದಿತ್ತಂತ ಅಂದರೆ, ಮನೆ ಪ್ಲ್ಯಾನ್ ತುಂಬ ಚೆನ್ನಾಗಿದೆ ಅಂತ ಏನೋ ಕೂಡ ಹೇಳಿದರು. ಇದು ನನ್ನ ನನ್ನ ಹೋ ಈ ಮನೆಯ ಹೋಮ್ ಟೂರಲ್ಲಿ ಹೇಳಿದಾಗ ಈ ಮನೆಗೆ ಯಾವುದೇ ಇಂಜಿನಿಯರ್ ಪ್ಲ್ಯಾನ್ ಇರಲಿಲ್ಲ, ಇರೋ ಜಾಗನ ನಾವೇ ಪ್ಲ್ಯಾನ್ ಮಾಡಿ ಯುಟಿಲೈಸ್ ಮಾಡಿಕೊಂಡು ಮಾಡಿರೋವಂಥ, ಚಿಕ್ಕದಾದರೂ ಪರವಾಗಿಲ್ಲ ಅಡುಗೆ ಮನೆ ಅಂತ ಹೇಳಿ ಕ್ರಾಸಾಗಿ ಎಕ್ಸ್ಟೆಂಡ್ ಮಾಡೋದು ಬೇಡ ಅಂತ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಇಷ್ಟು ಮಾಡಿದ್ದೀವಿ. ಕೆಲ ಇನ್ನೊಬ್ಬರು ಕಮೆಂಟ್ ಮಾಡಿದರು ಶೆಲ್ಫೆಲ್ಲ ಜಾಸ್ತಿ ಹಾಕಿಸ್ಬೇಕಿತ್ತು ಅಂತ ಹೇಳಿ. ನಮಗೆ ಜಾಗ ಎಲ್ಲಿ ಅಂದರೆ ಸ್ಟವ್ ಮೇಲೆಲ್ಲ ಶೆಲ್ಫ್ ಹಾಕಿದ್ರೆ ಜಿಡ್ಡಾಗುತ್ತೆ ಅಂತ ಹೇಳಿ ನಾವು ಆ ಕಡೆ ಆಪೋಸಿಟ್ ಸೈಡಲ್ಲಿ ಚಿಕ್ಕದಾಗಿ ಬಂದರೂ ಪರವಾಗಿಲ್ಲ ಅಂತೇಳಿ ಶೆಲ್ಫ್ಗಳನ್ನ ಹಾಕ್ಸಿರೋ ಅಂಥದ್ದು. ಸದ್ಯಕ್ಕೆ ಈಗಿರೋರು ತುಂಬ ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ. ಹಾಗೂ ಕೂಡ ಕಮೆಂಟ್ ಮಾಡಿದ್ದೀರಾ ಒಬ್ಬರು ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ. ಹೌದು, ತುಂಬ ಚೆನ್ನಾಗಿ ಮನೇನ ಇಟ್ಕೊಂಡಿದ್ದಾರೆ. ಯಾ ಏನಂತ ಅಂದರೆ ಯಾವುದೇ ಬಾಡಿಗೆ ಮನೆ ಆಗ್ಬೋದು, ಸ್ವಂತ ಮನೆ ಆಗ್ಬೋದು, ಆ ಮನೆ ನಾವಿ ನಾವಿರೋದು ತುಂಬ ಚೆನ್ನಾಗೇ ಇಟ್ಕೋಬೇಕಲ್ವ. ಆರೋಗ್ಯ ಮತ್ತು ಹೈಜೀನ್ ಮೇಂಟೈನ್ ಮಾಡಬೇಕು. ನೀಟಾಗಿದ್ದಷ್ಟು ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ನಮಗೆ ಅದರಲ್ಲೂ ಅಡುಗೆ ಮನೆ ನೀಟಾಗಿದ್ದರೆ ಒಂದು ಫ್ರೆಶ್ ವೈಬ್ ಇರುತ್ತೆ. ಯಾವುದೇ ಮನೆ ಆಗಲಿ, ನನ್ನದೊಂದು ಸಜೆಷನ್, ಬಾಡಿಗೆ ಆಗಲಿ, ಸ್ವಂತ ಆಗಲಿ, ಲೀಸ್ ಆಗಲಿ, ಯಾರೇ ಆಗಲಿ ಮನೇನ ನೀಟಾಗಿ ಇಟ್ಕೋಬೇಕು. ಹಾಗೆ ಇವರು ಕೂಡ ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ. ಶೆಲ್ಫ್ ವಿಷಯಕ್ಕೆ ಬಂದರೆ ನಾವು ರೂಮಲ್ಲಿ ಶೆಲ್ಫ್ನ ಹಾಕ್ಸಿದ್ದೀವಿ, ಒಂದು ಸೈಡೇ ಶೆಲ್ಫ್ ಹಾಕ್ಸಿರೋದು. ಯಾಕೆ ಅಂದರೆ ಇನ್ನೊಂದು ಸೈಡ್ ಕೊಟ್ಟರೆ ಏನಾಗುತ್ತೆ, ತುಂಬ ರೌ ರೌಂಡಿಗೆ ಬಂದರೆ ಸ್ವಲ್ಪ ತಡೆಯುತ್ತೆ, ಅಂದರೆ ಜಾಗನ ತುಂಬ ಒಂಥರ ಗೂಡು ಥರ ಆಗಿಬಿಡುತ್ತೆ ರೂಮು ಅಂತೇಳಿ ಶೆಲ್ಫ್ ಹಾಕ್ಸಿಲ್ಲ. ಓಕೆ, ನೀವು ಹೇಳಿದ್ರೆ ಸಜೆಷನ್ನು ಕೂಡ ತೊಗೋಬೋದು, ಬೇಕು ನಾವು ಇನ್ನೂ ಹೆಚ್ಚಿನ ಸಾಮಾನು ಇಟ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಹೇಳಿದ್ದೀರಾ. ನೋಡೋಣ, ನೆಕ್ಸ್ಟ್ ಯಾರಾದರೂ ಮನೆ ಕಟ್ಟೋರಿದ್ದರೆ ಅವ್ರಿಗೆ ಸಜೆಷನ್ನ ಕೊಡ್ತೀನಿ.
ಇದಿಷ್ಟು ನಮ್ಮ ಮನೆಯ, ಅಂದರೆ ನಾನು ಅಪ್ಲೋಡ್ ಮಾಡಿದಂಥ ten ten by twenty five ಮನೆಯದು ಹೋಮ್ ಟೂರ್ದು ಪ್ರಶ್ನೆಗಳಿಗೆ ಉತ್ತರ ಸಿಕ್ತು ಅಂತ ಅಂದ್ಕೊತೀನಿ.
ಹಾಗೆ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿ ವಿಡಿಯೋನ ನೋಡ್ತಿರೋರಿದ್ದರೆ, ಈ ಮನೆಯ ಹೋಮ್ ಟೂರ್ ಅಥವಾ ನಮ್ಮ ಮನೆಯ ಹೋಮ್ ಟೂರ್ದು ವಿಡಿಯೋದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ವಿಸಿಟ್ ಮಾಡಿ ಒಂದ್ಸಲ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನನ್ನು ಮುಂದಿನ ವಿಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.